ನನ್ನೆಲ್ಲ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಮತ್ತೊಮ್ಮೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಎಷ್ಟೋ ವಿದ್ಯಾರ್ಥಿಗಳು ಹಣದ ಗುಣಕದ ಬಗ್ಗೆ ಕ್ಲಾಸನ್ನ ಮಾಡಿ ಅಂತ ಎಸ್ ಎಂ ಎಸ್ ಅನ್ನ ಮಾಡಿದ್ದು. ಅದಕ್ಕಾಗಿ ಹಣಕಾಸಿನ ಅರ್ಥಶಾಸ್ತ್ರದಲ್ಲಿ ಬರುವಂತ ಘಟಕ ಒಂದರಲ್ಲಿ ಈ ಹಣದ ಗುಣಕ ಎಂಬ ಟಾಪಿಕ್ ಬರ್ತದೆ. ಇದು ಎಕ್ಸಾಮಿನ ದೃಷ್ಟಿಯಿಂದ ನಮ್ಗೆ ಟಿಪ್ಪಣಿ ರೂಪದಲ್ಲಿ ಕೇಳಬಹುದು ಅಥವಾ ಹಣದ ಗುಣಕ ಅಂದ್ರೇನು ಅಂತೇಳಿ ಟೂ ಮಾರ್ಕ್ಸ್ ಒಳಗ ಎಕ್ಸಾಮ್ ಕೇಳಬಹುದು. ಹೀಗಾಗಿ ಫೈವ್ ಮಾರ್ಕ್ಸ್ ಮತ್ತು ಟೂ ಮಾರ್ಕ್ಸ್ ಎರಡೂವನ್ನ ಗಮನದಲ್ಲಿಟ್ಟುಕೊಂಡು ಈ ಹಣದ ಗುಣ ಹಣದ ಗುಣದ ಬಗ್ಗೆ ಹಣದ ಗುಣಕದ ಬಗ್ಗೆ ಚರ್ಚೆ ಮಾಡಲು ಪ್ರಯತ್ನವನ್ನ ಮಾಡಲಾಗಿದೆ. ಆ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಹೊಸದಾಗಿ ನೋಡುವಂತ ಅಭ್ಯರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಬನ್ನಿ, ತರಗತಿಯನ್ನ ಪ್ರಾರಂಭವನ್ನ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಹಣದ ಗುಣಕ ಏನು? ಹಣದ ಗುಣಕ ಇದಕ್ಕೆ ಇಂಗ್ಲಿಷ್ ಒಳಗೆ ಏನ್ ಕರೀತಾರೆ ಅಂತಂದ್ರ money multipler ಅಂತ ಕರೀತಾರೆ. ಈ ಹಣದ ಗುಣಕವು ಬಹಳ ಈಸಿ ಆಗಿದೆ, ಸ್ವಲ್ಪ ತಿಳ್ಕೊಬೇಕಷ್ಟೇ. ತಿಳಿದ್ರೆ ನೀವು ಎಕ್ಸಾಮ್ ಸುಲಭವಾಗಿ ಏನ್ ಮಾಡ್ಬೋದು, ಎರಡು ಅಥವಾ ಐದು ಅಂಕವನ್ನ ಪಡ್ಕೊಳ್ಬಹುದು. ಈ ಹಣದ ಗುಣಕವು ಅರ್ಥಶಾಸ್ತ್ರದಲ್ಲಿನ ಒಂದು ಪರಿಕಲ್ಪನೆ ಆಗಿದೆ. ಏನು? ಅರ್ಥಶಾಸ್ತ್ರದಲ್ಲಿ ಬರುವಂತ ಒಂದು ಪರಿಕಲ್ಪನೆ ಆಗಿದೆ. ಇದು ಬ್ಯಾಂಕಿನಲ್ಲಿ ಆರಂಭಿಕ ಠೇವಣಿಯು ಸಾಲ ನೀಡುವ, ನಾವು ಬ್ಯಾಂಕ್ ಒಳಗೆ ಏನ್ ಆರಂಭಿಕವಾಗಿ ಠೇವಣಿ ಇಡ್ತೇವಲ್ಲ, ಆ ಠೇವಣಿಯನ್ನ ಸಾಲ ನೀಡುವ ಮತ್ತು ಮರು ಠೇವಣಿ ಮಾಡುವ ಒಂದು ಚಟುವಟಿಕೆಗೆ ಅಥವಾ ಆ ಚಟುವಟಿಕೆಯ ಮೂಲಕ ಏನಾಗ್ತದ, ಒಟ್ಟು ಹಣದ ಪೂರೈಕೆಯಲ್ಲಿ ಹೆಚ್ಚಳವಾಗುವಂತ ಒಂದು ಪ್ರಮಾಣಕ್ಕೆ ನಾವೇನಂತೀವಿ, ಹಣದ ಗುಣಕ ಅಂತ ಕರಿತೀವಿ. ನಿಮ್ಗೆ ಈಜಿ ರೂಪದಲ್ಲಿ ಹೇಳ್ತಾರೆ ನೋಡ್ರಿ ಇಲ್ಲಿ. ನಾವು ಬ್ಯಾಂಕ್ ಒಳಗೆ ಏನ್ ಆರಂಭಿಕವಾಗಿ ಠೇವಣಿ ಇಡ್ತೇವಲ್ಲ, ಆ ಠೇವಣಿಯು ಸಾಲವನ್ನ ನೀಡುವುದರ ಮೂಲಕ ಆ ಸಾಲವು ಮರು ಠೇವಣಿ ಆಗ್ತದ. ಏನು ಮೊದ್ಲಿಗೆ ಸಾಲ ಕೊಡ್ತದ, ಆ ಸಾಲ ಕೊಟ್ಟಂತ ಹಣ ವಾಪಸ್ ಮರು ಠೇವಣಿ ಆಗುವುದರ ಮೂಲಕ ಆರ್ಥಿಕತೆ ಒಳಗ ಮನಿ ಸಪ್ಲೈ ಪ್ರಮಾಣ ಅಂದ್ರೆ ಹಣದ ಪೂರೈಕೆ ಪ್ರಮಾಣ ಹೆಚ್ಚಳವಾಗುವಂತ ಒಂದು ಚಟುವಟಿಕೆ ಇದೆಯಲ್ಲ, ಆ ಚಟುವಟಿಕೆ ನಾವೇನ್ ಕರಿತೀವಿ, ಹಣದ ಗುಣಕ ಅಂತೇಳಿ ಕರಿತೀವಿ. ಇದು ಒಂದರ್ಥ ಆದ್ರ ಇನ್ನೊಂದೈತ್ ನೋಡ್ರಿ ಇಲ್ಲಿ, ಹಣದ ಗುಣಕ ಎಂಬುದು ಬ್ಯಾಂಕುಗಳ ಮೂಲಕ, ಏನು ಬ್ಯಾಂಕುಗಳ ಮೂಲಕ ಮೂಲ ಹಣದಿಂದ ಮೂಲ ಹಣದಿಂದ ಉತ್ಪತ್ತಿಯಾಗುವ ಒಟ್ಟು ಹಣದ ಪ್ರಮಾಣಕ್ಕೆ ನಾವೇನ್ ಕರಿತೀವಿ? ಹಣದ ಗುಣಕ ಅಂತ ಕರಿತೀವಿ. ಏನು? ಬ್ಯಾಂಕುಗಳ ಮೂಲಕ ಮೂಲ ಹಣದಿಂದ ಉತ್ಪತ್ತಿಯಾಗುವಂತ ಒಟ್ಟು ಹಣದ ಪ್ರಮಾಣಕ್ಕೆ ನಾವೇನ್ ಕರಿತೀವಿ? ಹಣದ ಗುಣಕ ಅಂತೇಳಿ ಕರಿತೀವಿ. ಇಲ್ಲಿ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತಾನೆ ನೋಡ್ರಿ ಇಲ್ಲಿ. ಉದಾಹರಣೆ, ಯಾವುದೋ ಒಂದು ಬ್ಯಾಂಕ್ ಅದ, ಆ ಬ್ಯಾಂಕ್ ಹೆಸರು ಎ ಅಂತ ತಿಳ್ಕೊನು. ಈ ಎ ಬ್ಯಾಂಕು ತನ್ನ ಬಳಿ ಒಂದು ಸಾವಿರ ರೂಪಾಯಿ ಠೇವಣಿ ಅದ. ಎಷ್ಟ್ ಠೇವಣಿ ಐತಿ? ಒಂದು ಸಾವಿರ ರೂಪಾಯಿ ಠೇವಣಿ ಇದೆ. ಈ ಒಂದು ಸಾವಿರ ರೂಪಾಯಿ ಠೇವಣಿಯು ಮುಂದೇನಾಗ್ಬೋದು? ಮತ್ತೊಬ್ಬನಿಗೆ ಸಾಲವನ್ನ ಕೊಡ್ತದ. ಆ ವ್ಯಕ್ತಿ ಮತ್ತೊಂದು ಬ್ಯಾಂಕ್ನಲ್ಲಿ ಠೇವಣಿ ಇಡ್ತಾನ. ಆ ವ್ಯಕ್ತಿಯು ಮತ್ತೊಬ್ಬ ವ್ಯಕ್ತಿಗೆ ಸಾಲ ಕೊಡುತ್ತಾನ, ಆ ಸಾಲವನ್ನ ಮರುಪಾವತಿ ಮಾಡ್ತಾನ. ಆ ವ್ಯಕ್ತಿ ಮತ್ತೊಂದು ಬ್ಯಾಂಕ್ನಲ್ಲಿ ಹಣವನ್ನ ಠೇವಣಿ ಇಡ್ತಾನ. ಆ ವ್ಯಕ್ತಿ ತನ್ನ ಬ್ಯಾಂಕ್ನಲ್ಲಿ ಆ ಹಣವನ್ನ ಠೇವಣಿ ರೂಪದಲ್ಲಿ ಇಡುತ್ತಾನ. ಮೂಲ ಹಣ ಎಷ್ಟು? ಒಂದು ಸಾವಿರ ರೂಪಾಯಿ ಮೂಲ ಹಣ ಆದ್ರ ಇದು ಕೊನೆಗೆ ಆ ಸಂಪೂರ್ಣವಾಗಿ ಒಂದು ಬ್ಯಾಂಕ್ನಿಂದ ಒಂದು ಬ್ಯಾಂಕಿಗೆ ಅಥವಾ ಒಬ್ಬ ವ್ಯಕ್ತಿಯಿಂದ ಒಬ್ಬ ವ್ಯಕ್ತಿಗೆ ಚಲಾವಣೆ ಆಗುವುದರ ಮೂಲಕ ಅದರ ಮೌಲ್ಯವು ಹತ್ತು ಸಾವಿರ ರೂಪಾಯಿ ಆಗ್ಬೋದು, ಹತ್ತು ಸಾವಿರದಷ್ಟು ಮನಿ ಸಪ್ಲೈ ಆಗ್ಬೋದು, ಅಥವಾ ಒಂದು ಲಕ್ಷದಷ್ಟು ಏನಾಗ್ಬೋದು, ಆ ಮನಿ ಸಪ್ಲೈ ಆಗ್ಬೋದು, ಹಣದ ಪೂರೈಕೆ ಹೆಚ್ಚಳ ಆಗ್ಬೋದು. ಇದಕ್ಕೆ ನಾವೇನ್ ಕರಿತೀವಿ? ಹಣದ ಗುಣಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಓಕೆನಾ? ಹೀಗಾಗಿ ಇದರ ಅರ್ಥ ಏನು? ಗುಣಕವೆಂದರೆ ಬ್ಯಾಂಕುಗಳು ಮೂಲಕ ಮೂಲ ಮೂಲ ಹಣದಿಂದ, ಅವರ ಮೂಲ ಠೇವಣಿ ಅಥವಾ ಹಣದಿಂದ ಉತ್ಪತ್ತಿಯಾಗುವಂತ ಒಟ್ಟು ಹಣದ ಪ್ರಮಾಣಕ್ಕೆ ನಾವೇನ್ ಕರಿತೀವಿ? ಹಣದ ಗುಣಕ ಅಂತೇಳಿ ಕರಿತೀವಿ. ಇಷ್ಟು ನೀವು ಪೀಠಿಕೆ ಮತ್ತು ಅರ್ಥವನ್ನ ಬರಿಬೇಕಾಗ್ತದೆ. ಇದಾದ್ಮೇಲೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಸಂಪೂರ್ಣವಾಗಿ ನಿಮ್ಗ ಮಾಹಿತಿ ಕ್ಲಿಯರ್ ಆಗ್ತದ. ಹಣದ ಗುಣಕವ ಸೂತ್ರ ಬಗ್ಗೆ ನೀವು ತಿಳ್ಕೊರಿ. ಹಣದ ಗುಣಕವನ್ನ ಒಂದರಿಂದ ಭಾಗಿಸಿ ಮೀಸಲು ಅನುಪಾತ, ಈ ಮೀಸಲು ಅನುಪಾತವನ್ನ ಒಂದರಿಂದ ಭಾಗಿಸಿದಾಗ ನಾವೇನ್ ಮಾಡ್ಬೋದು? ಹಣದ ಗುಣಕವನ್ನ ಲೆಕ್ಕವನ್ನ ಹಾಕ್ಬೋದು. ಏನು? ಈ ಮೀಸಲು ಅನುಪಾತವನ್ನ ಅಥವಾ ಸಿ ಆರ್ ಆರ್ ಅನ್ನ ಒಂದರಿಂದ ಭಾಗಿಸಿದಾಗ ನಮ್ಗೆ ಹಣದ ಗುಣಕ ಲಭ್ಯವಾಗ್ತದೆ. ಈ ಸೂತ್ರ ಆಯ್ತು ನೋಡ್ರಿ, money multipler ಅಥವಾ ಹಣದ ಗುಣಕ is equal to one divide by C R R, cash reserve ratio ಅಂತೇಳಿ. ಕನ್ನಡದೊಳಗ ನಗದು ಮೀಸಲು ಅನುಪಾತ ಅಂತ ಕರೀತಾರೆ. ಏನು? ನಗದು ಮೀಸಲು ಅನುಪಾತ ಇದು ಕನ್ನಡದೊಳಗ. ಇಂಗ್ಲಿಷ್ ಒಳಗೆ ಏನ್ ಕರೀತಾರ? ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಕರೀತಾರೆ. ಇದನ್ನ ಕೇಂದ್ರ ಬ್ಯಾಂಕು ನಿಗದಿಪಡಿಸುವಂತ ಕೆಲಸವನ್ನ ಮಾಡ್ತದ. ಇದು ಹಣದ ಗುಣಕವನ್ನ ಕಂಡುಹಿಡಿಯುವಂತ ಸೂತ್ರ ಏನು? One divide by C R R. ಓಕೆನಾ?
ಅದಕ್ಕೊಂದು ಉದಾಹರಣೆ ತಿಳ್ಕೊಂಡಿಲ್ಲಿ. ಸಿ ಆರ್ ಆರ್ ಪ್ರಮಾಣವು ಇಪ್ಪತ್ತರಷ್ಟು ಇದೆ. ಏನು, ವಾಣಿಜ್ಯ ಬ್ಯಾಂಕುಗಳು ಕೇಂದ್ರ ಬ್ಯಾಂಕಿನಲ್ಲಿ ಇಡುವಂತ ಒಂದು ಹಣಕ್ಕೆ ನಾವೇನ್ ಕರಿತೀವಿ? ನಗದು ಮೀಸಲು ಅನುಪಾತ ಅಂತ ಕರಿತೀವಲ್ಲ. ಈ ವಾಣಿಜ್ಯ ಬ್ಯಾಂಕುಗಳು ಕೇಂದ್ರ ಬ್ಯಾಂಕಿನಲ್ಲಿ ಇಡುವಂತ ಸಿ ಆರ್ ಆರ್ ಪ್ರಮಾಣ ಅಥವಾ ನಗದು ಮೀಸಲು ಅನುಪಾತ ಪ್ರಮಾಣ ಇಪ್ಪತ್ತರಷ್ಟು ಇದೆ. ಅಥವಾ ಇಪ್ಪತ್ತರಷ್ಟು ಅಥವಾ ಜೀರೋ ಪಾಯಿಂಟ್ ಟೂ ಇದ್ದಾಗ, ಇಪ್ಪತ್ತಂದ್ರೆ ಒಂದ, ಜೀರೋ ಪಾಯಿಂಟ್ ಟೂ ಅಂದ್ರೆ ಒಂದ, ಇಷ್ಟಿದ್ದಾಗ ಮನಿ ಸಪ್ಲೈ ಪ್ರಮಾಣ ಹೆಂಗ್ ಹೆಚ್ಚಿಗೆ ಆಕತ್ತಂತೇಳಿ ಇಲ್ಲಿ ವಿವರಣೆಯನ್ನ ತಿಳ್ಕೊನು. ಸೂತ್ರ ಏನೈತಿ? One divide by C R R ಅಂತ ಐತಿ, ಓಕೆನಾ? ಈಗ ನಗದು ಮೀಸಲು ಎಷ್ಟೈತಿ? ಜೀರೋ ಪಾಯಿಂಟ್ ಟೂ ಐತಿ. One divide by zero point two. ಈ ಜೀರೋ ಪಾಯಿಂಟ್ ಟೂ ಇಂದ ಒಂದರನ್ನ ಭಾಗಿಸಿದಾಗ ಬರುವಂತ ಉತ್ತರ ಎಷ್ಟಾಗ್ತದ? ಐದು ಆಗ್ತದ. ಜೀರೋ ಪಾಯಿಂಟ್ ಟೂ ಇಂದ ಒಂದನ್ನ ಭಾಗಿಸಿದಾಗ ಬರುವಂತ ಉತ್ತರ ಎಷ್ಟು? ಐದು ಬರ್ತದ. ಹೀಗಾಗಿ ಬ್ಯಾಂಕಿನ ಬಳಿ ಇರುವಂತ ಮೂಲ ಹಣ ಎಷ್ಟು? ಒಂದು ರೂಪಾಯಿ. ಇಲ್ಲಿ ಒಂದೈತ್ ನೋಡ್ರಿ ಇಲ್ಲಿ, ಇದು ಮೂಲ ಹಣ. ಈ ಮೂಲ ಹಣದಿಂದ ಬ್ಯಾಂಕುಗಳು ಎಷ್ಟು ರೂಪಾಯಿ ಹಣದ ವ್ಯವಸ್ಥೆಯನ್ನ ಸಪ್ಲೈ ಮಾಡ್ಯಾವು? ಐದು ರೂಪಾಯಿದಷ್ಟು ಹಣವನ್ನ ಸೃಷ್ಟಿ ಮಾಡುವಂತ ಕೆಲಸವನ್ನ ಮಾಡಲಾಗ್ತದ. ಇದಕ್ಕ ನಾವೇನ್ ಕರಿತೀವಿ? ಹಣದ ಗುಣಕ ಅಂತ ಕರಿತೀವಿ. ಆ, ಇಷ್ಟು ಹಣದ ಗುಣಕವನ್ನ ಕಂಡುಹಿಡಿಯುವಂತ ಒಂದು ಸೂತ್ರ, ಓಕೆನಾ? ಆ ಈಜಿ ನಿಮಗ್ ಗೊತ್ತಾತ ತಿಳ್ಕೊತೇನೆ, ಬೇಕಾದ್ರೆ ಇನ್ನೊಮ್ಮೆ ಹೇಳ್ತೇನೆ ನೋಡ್ರಿ ಇಲ್ಲಿ. ಆ, ನಗದು ಮೀಸಲು ಪ್ರಮಾಣ ಇಪ್ಪತ್ತೈತಿ. ಎಷ್ಟು ನಗದು ಮೀಸಲು ಪ್ರಮಾಣ? ಇಪ್ಪತ್ತು ಅಥವಾ ಜೀರೋ ಪಾಯಿಂಟ್ ಟೂ ಇದೆ, ಓಕೆನಾ? ಇಲ್ಲಿ ನೋಡ್ರಿ, ಸೂತ್ರ ಏನೈತಿ? One one divide by zero point two ಅಂತೇಳಿ. ಇದು ಬ್ಯಾಂಕಿನ ಬಳಿ ಇರುವಂತ ಮೂಲ ಹಣ, ಓಕೆನಾ? ಈ ಎರಡು ಜೀರೋ ಪಾಯಿಂಟ್ ಟೂ ಇಂದ ಒಂದರನ್ನ ಭಾಗಿಸಿದಾಗ ಬರುವಂತ ಉತ್ತರ ಎಷ್ಟು ಬರ್ತದ? ಐದು. ಈ ಒಂದು ರೂಪಾಯಿ ಅನ್ನೋದು ಮೂಲ ಹಣ ಅಂತಂದ್ರ ಈ ಮೂಲ ಹಣದಿಂದ ಮೂಲ ಹಣದಿಂದ ಬ್ಯಾಂಕುಗಳು ಐದು ರೂಪಾಯಿದಷ್ಟು ಹಣವನ್ನ ಸೃಷ್ಟಿ ಮಾಡುವಂತ ಕೆಲಸವನ್ನ ಮಾಡುತ್ತವೆ. ಇದಕ್ಕೆ ನಾವೇನ್ ಕರಿತೀವಿ? ಹಣದ ಗುಣಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇದಾದ್ಮೇಲೆ ಬೇಕಾದ್ರೆ ಇನ್ನೊಂದು ಉದಾಹರಣೆ ಐತಿ ನೋಡ್ರಿ ಇಲ್ಲಿ. ಮೀಸಲು ಅನುಪಾತ ಪ್ರಮಾಣವು ಶೇಕಡ ಹತ್ತರಷ್ಟು ಅಥವಾ ಜೀರೋ ಪಾಯಿಂಟ್ ಒಂದ್ ಆಗಿದ್ದಾಗ ಸೂತ್ರ ಏನೈತಿ? M is equal to one divide by C R R ಅಂತ ಐತಿ. ಈಗ ನಗದು ಮೀಸಲು ಪ್ರಮಾಣ ಎಷ್ಟೈತಿ? One divide by zero point ಒಂದ್ ಅಂತ ಐತಿ. ಈಗ ಈ ಜೀರೋ ಪಾಯಿಂಟ್ ಒಂದರಿಂದ ಒಂದನ್ನ ಭಾಗಿಸಿದಾಗ ಬರುವಂತ ಉತ್ತರ ಎಷ್ಟಾಗ್ತದ? ಹತ್ತರಷ್ಟು ಆಗ್ತದ. ಹೀಗಾಗಿ ಮೂಲ ಹಣ ಒಂದ್ ರೂಪಾಯಿ ಇತ್ತು ನೋಡಿಲೆ, ಪ್ರತಿ ರೂಪಾಯಿ ಪ್ರತಿ ಒಂದು ರೂಪಾಯಿ ಏನ್ ಮೂಲ ಹಣ ಐತಲ್ಲ, ಈ ಮೀಸಲು ಆರ್ಥಿಕತೆಯಲ್ಲಿ ಅದನ್ನ ಸಂಭಾವ್ಯವಾಗಿ ಬಳಸಿಕೊಂಡಾಗ ಎಷ್ಟು ಹಣ ಸೃಷ್ಟಿ ಆಗ್ತದೆ? ಹತ್ತು ರೂಪಾಯಿಯಷ್ಟು ಆರ್ಥಿಕತೆಯಲ್ಲಿ ಹಣ ಸೃಷ್ಟಿ ಆಗ್ತದ. ಇದಕ್ಕೆ ನಾವು ಹಣದ ಗುಣಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ.
ಇದು ಮತ್ತೊಂದು ಉದಾಹರಣೆ. ಇನ್ನು ಹಣದ ಗುಣಕ ಹೆಂಗ ಕಾರ್ಯವನ್ನ ಮಾಡ್ತದ ಎಂಬುದನ್ನ ತಿಳಿದುಕೊಳ್ಳೋಣ. ಒಂದು, ಆರಂಭಿಕ ಠೇವಣಿಯ ಮೂಲಕ ಈ ಹಣದ ಗುಣಕವು ಕಾರ್ಯವನ್ನ ನಿರ್ವಹಿಸುತ್ತದೆ. ಹೇಗೆ ಅಂತಂದ್ರ, ಒಬ್ಬ ಯಾವ ಒಬ್ಬ ವ್ಯಕ್ತಿ ಇರ್ತಾನ, ಆ ವ್ಯಕ್ತಿ ತನ್ನ ಬ್ಯಾಂಕ್ ಖಾತೆಗೆ ಹಣವನ್ನ ಜಮಾ ಮಾಡು ಮಾಡುವುದರ ಮೂಲಕ ಈ ಹಣದ ಗುಣಕಗೆ ಕಾರ್ಯವನ್ನ ಆರಂಭವಾಗಲು ಪ್ರಾರಂಭವನ್ನ ಮಾಡ್ತಾನ. ಏನು, ಎ ಎಂಬ ವ್ಯಕ್ತಿ ಇರ್ತಾನ. ಈ ವ್ಯಕ್ತಿ ಯಾವುದೋ ಒಂದು ಬ್ಯಾಂಕ್ ಇರ್ತದ ಅವನ ಖಾತೆ, ಆ ಖಾತೆ ಒಳಗ ಒಂದು ಸಾವಿರ ರೂಪಾಯಿದಷ್ಟು ಹಣವನ್ನ ಆ ಜಮಾ ಮಾಡ್ತಾನ. ಓಕೆನಾ? ಈ ಜಮಾ ಮಾಡುವುದರ ಮೂಲಕ ಹಣದ ಗುಣಕ ಏನಾಗ್ತದ, ಪ್ರಾರಂಭ ಆಗ್ತದ. ಅದಾದ್ಮೇಲೆ ಎರಡನೇ ಪಾಯಿಂಟ್ ನೋಡ್ರಿ, ರಿಸರ್ವ್ ಅವಶ್ಯಕತೆ. ಇಲ್ಲೇ ಮಾಡಬಹುದು, ಬ್ಯಾಂಕುಗಳು ತಮ್ಮ ಠೇವಣಿಗಳ ನಿರ್ದಿಷ್ಟ ಶೇಕಡಾವಾರು ಮೊತ್ತವನ್ನು ಮೀಸಲು ರೂಪದಲ್ಲಿ ಇಟ್ಟುಕೊಳ್ಳಬೇಕು ಮತ್ತು ಉಳಿದ ಹಣವನ್ನ ಸಾಲವಾಗಿ ನೀಡಬಹುದು. ಇಲ್ಲಿ ಒಂದು ಸಾವಿರ ರೂಪಾಯಿ ಏನು ತನ್ನ ಖಾತೆಗೆ ಜಮಾ ಮಾಡ್ಯಾನಲ್ಲ, ಆ ಜಮಾ ಮಾಡಿದ ಮೇಲೆ ಆ ಬ್ಯಾಂಕು ಶೇಕಡ ಹತ್ತರಷ್ಟನ್ನ ನಗದು ಮೀಸಲಾಗಿ ಇಟ್ಕೊಳ್ಬಹುದು. ಎಷ್ಟರಷ್ಟು? ಹತ್ತರಷ್ಟು ನಗದು ಮೀಸಲಾಗಿ ಇಟ್ಕೋಬಹುದು. ಈ ಸಾವಿರ ರೂಪಾಯಿದಲ್ಲಿ ಹತ್ತರಷ್ಟು ಇಟ್ಕೊಂಡಾಗ ಹಿಂದಕ್ಕೆ ಎಷ್ಟು ಉಳಿತು? ಒಂಬತ್ನೂರು ರೂಪಾಯಿ ಉಳಿತು. ಒಂದು ನೂರು ರೂಪಾಯಿ ನಗದು ಮೀಸಲು ಅನುಪಾತ ಆಯ್ತು. ಉಳಿದಂತ ಹಣ ಎಷ್ಟು? ಒಂಬೈನೂರ ಆಯ್ತು. ಈ ಒಂಬತ್ನೂರು ರೂಪಾಯಿಯನ್ನ ಆ ಬ್ಯಾಂಕು ಸಾಲವನ್ನ ನೀಡಲು ಉಪಯೋಗವನ್ನ ಮಾಡುತ್ತದೆ. ಇದು ಹಣದ ಗುಣಕದ ಕಾರ್ಯವನ್ನ ಮಾಡುವಂತ ಎರಡನೆಯ ವಿಧಾನ. ಫಸ್ಟ್ ಖಾತೆಗೆ ಅಮೌಂಟ್ ಜಮಾ ಆಯ್ತು. ಅಮೌಂಟ್ ಜಮಾ ಆದ್ಮೇಲೆ ಅದರಲ್ಲಿ ನಗದು ಮೀಸಲು ಅನುಪಾತ ಪ್ರಮಾಣ ಉದಾಹರಣೆಗೆ ಹತ್ತರಷ್ಟು ಇಟ್ಕೊಂಡಾಗ ಸಾವಿರ ರೂಪಾಯಿದಲ್ಲಿ ಹತ್ತು ಟೆನ್ ಪರ್ಸೆಂಟ್ ಅಂದ್ರೆ ನೂರು ರೂಪಾಯಿ ಇಟ್ಕೊಂಡ ಉಳಿದ ಒಂಬೈನೂರು ರೂಪಾಯಿಯನ್ನ ಸಾಲವಾಗಿ ಕೊಡುವಂತ ಕೆಲಸವನ್ನ ಬ್ಯಾಂಕು ಮಾಡ್ತದ. ಇದು ಎರಡನೆಯ ವಿಧಾನ. ಇನ್ನೊಂದು ಮೂರನೇದು ಸಾಲ ನೀಡುವುದು ಮತ್ತು ಮರು ಠೇವಣಿ ಇಡುವುದು. ಇಲ್ಲಿ ನೋಡ್ರಿ, ಠೇವಣಿಯ ಉಳಿದ ಭಾಗವನ್ನ ಬ್ಯಾಂಕು ಸಾಲವಾಗಿ ನೀಡುತ್ತದೆ. ಅಲ್ಲಿ ಆಗಲೇನಿಲ್ಲ, ಒಂದು ನೂರು ರೂಪಾಯಿ ಇದು ಸಿ ಆರ್ ಆರ್, ಹಿಂದಕ್ಕೆ ಎಷ್ಟು ಉಳಿತು? ಒಂಬತ್ನೂರು ರೂಪಾಯಿ ಉಳಿತು. ಈ ಒಂಬತ್ನೂರು ರೂಪಾಯಿ ಹಣವನ್ನ ಆ ಬ್ಯಾಂಕ್ ಏನ್ ಮಾಡ್ಬೋದು? ಸಾಲ ನೀಡಲು ಬಳಸಬಹುದು. ಮತ್ತು ಸಾಲಗಾರನು ಆ ಹಣವನ್ನ ಖರ್ಚು ಮಾಡುತ್ತಾನೆ. ಏನ್ ಮಾಡ್ತಾನ? ಅದರಲ್ಲಿ ಬಂದಂತ ಹಣವನ್ನ ಖರ್ಚು ಮಾಡಿ ಉಳಿದ ಹಣವನ್ನ ಉಳಿದ ಹಣವನ್ನ ಮತ್ತೊಂದು ಬ್ಯಾಂಕಿಗೆ ಜಮಾ ಮಾಡುವಂತ ಕೆಲಸವನ್ನ ಮಾಡುತ್ತಾನೆ. ಈ ಸಾಲವನ್ನ ಪಡೆದುಕೊಂಡಂತ ವ್ಯಕ್ತಿ ಆ ಹಣವನ್ನ ಖರ್ಚು ಮಾಡಬಹುದು. ಖರ್ಚು ಮಾಡಿ ಉಳಿದಂತ ಮೊತ್ತವನ್ನ ಮತ್ತೊಂದು ಬ್ಯಾಂಕ್ ಒಳಗೆ ಏನ್ ಮಾಡ್ಬೋದು? ಜಮಾ ಮಾಡುವಂತ ಕೆಲಸವನ್ನ ಮಾಡ್ತಾನೆ. ಆ ವ್ಯಕ್ತಿ ಆ ಜಮಾ ಇಟ್ಟಾಗ ಆ ಬ್ಯಾಂಕ್ ಮತ್ತೊಬ್ಬ ವ್ಯಕ್ತಿಗೆ ಏನ್ ಮಾಡ್ತದ? ಸಾಲವನ್ನು ಕೊಡುವಂತ ಕೆಲಸ ಆಗ್ತದ. ಇದು ನಿರಂತರವಾಗಿ ಹಿಂಗೆ ಆರ್ಥಿಕತೆಯಲ್ಲಿ ನಡೀತದ. ನಾಲ್ಕನೇ ಅಂಶ ಏನು? ವರ್ಧನೆ. ಇಲ್ಲಿ ನೋಡ್ರಿ, ಸಾಲ ನೀಡುವ ಮತ್ತು ಮರು ಠೇವಣಿ ಇಡುವ ಈ ಚಟುವಟಿಕೆಯು ಅಥವಾ ಪ್ರಕ್ರಿಯೆಯು ಹೀಗೆ ಮುಂದುವರಿಯುತ್ತದೆ. ಇದು ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಮುಂದುವರಿಯುತ್ತದೆ. ಆರಂಭಿಕ ಠೇವಣಿಯನ್ನು ದೊಡ್ಡ ಹಣದ ಪೂರೈಕೆಯಾಗಿ ಪರಿಣಾಮಕಾರಿಯಾಗಿ ಗುಣಿಸುತ್ತದೆ. ಈ ಸಾವಿರ ರೂಪಾಯಿ ಹಣ ನಿರಂತರವಾಗಿ ನಿರಂತರವಾಗಿ ಹಿಂಗೆ ಮುಂದುವರಿತಾ ಹೋದಂತೆ ಆರ್ಥಿಕತೆ ಒಳಗೆ ಏನ್ ಮಾಡ್ತದ? ಮನಿ ಸಪ್ಲೈ ಪ್ರಮಾಣವನ್ನ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಮಾಡುವಂತ ಕೆಲಸವನ್ನ ಮಾಡ್ತದ. ಇದು ಎದರ ಮೂಲಕ? ಹಣದ ಗುಣಕದ ಮೂಲಕ. ಇಷ್ಟಾದ್ಮೇಲೆ ಈ ಹಣದ ಗುಣಕ ಮೇಲೆ ಪರಿಣಾಮವನ್ನು ಬೀರುವಂತ ಅಂಶಗಳು ಯಾವುವು, ಅದ್ರ ಬಗ್ಗೆ ತಿಳ್ಕೊಬೇಕಾಗ್ತದ. ಪ್ರಮುಖವಾಗಿ ನಾಲ್ಕು ಅಂಶ ಬರ್ತಾವು. ಒಂದು C R R, S L R, ಸಾಲದ ನೀಡಿಕೆ, ಆರ್ ಬಿ ಐನ ಹಣಕಾಸು ನೀತಿ. ಸಿಂಪಲ್ ಆಗಿ ಹೇಳ್ಬಿಡ್ತೇನೆ. ನಗದು ಮೀಸಲು ಅನುಪಾತ ಪ್ರಮಾಣವನ್ನ ಹೆಚ್ಚಿಸಿದಾಗ, ಕೇಂದ್ರ ಬ್ಯಾಂಕು ನಗದು ಮೀಸಲು ಅನುಪಾತ ಪ್ರಮಾಣವನ್ನ ಹೆಚ್ಚಿಸಿದಾಗ ಸಾಲದ ಪ್ರಮಾಣ ಕಡಿಮೆ ಆಗುತ್ತದೆ. ಸಿಂಪಲ್ ಆಗಿ ತಿಳ್ಕೋಬೇಕು. ಒಂದು ವೇಳೆ ನಾವು ನಗದು ಮೀಸಲು ಅನುಪಾತ ಪ್ರಮಾಣವನ್ನ ಕಡಿಮೆ ಮಾಡಿದ್ರೆ ಸಾಲ ಏನಾಗ್ತದ? ಹೆಚ್ಚಳ ಆಗ್ತದೆ. ಸಾಲ ಸಾಲ ನೀಡುವಂತ ಪ್ರಮಾಣ ಹೆಚ್ಚಳವಾಗ್ತದೆ. ಇದು ಒಂದು. ಎಸ್ ಎಲ್ ಆರ್, ವಾಣಿಜ್ಯ ಬ್ಯಾಂಕುಗಳು ತಮ್ಮ ಬಳಿ ಇಟ್ಟುಕೊಳ್ಳುವಂತ ಪ್ರಮಾಣ, ಹಣದ ಪ್ರಮಾಣವನ್ನ ಇದಕ್ಕೆ ನಾವು ಶಾಸನಬದ್ಧ ದ್ರವ್ಯತೆ ಅನುಪಾತ ಅಂತ ಕರಿತೀವಿ. ಇದು ವಾಣಿಜ್ಯ ಬ್ಯಾಂಕು ತಮ್ಮ ಬಳಿ ಇಟ್ಟುಕೊಳ್ಳುವಂತ ಒಂದು ನಗದು ಹಣದ ಪ್ರಮಾಣವಾಗಿದೆ. ಇದು ಬ್ಯಾಂಕುಗಳು ತಮ್ಮ ಬಳಿ ಇಟ್ಟುಕೊಳ್ಳುವಂತ ಹಣದ ಪ್ರಮಾಣ ಹೆಚ್ಚಳವಾತಂತಂದ್ರ ಸಾಲ ಏನಾಗ್ತದ? ನೀಡುವಂತ ಪ್ರಮಾಣ ಕಡಿಮೆ ಆಗ್ತದ. ಇನ್ನ ಶಾಸನಬದ್ಧ ಅಥವಾ ಎಸ್ ಎಲ್ ಆರ್ ಪ್ರಮಾಣವನ್ನ ಕಡಿಮೆ ಮಾಡಿದಾಗ ಸಾಲ ನೀಡುವಂತ ಪ್ರಮಾಣ ಹೆಚ್ಚಳವಾಗುವಂತ ಸಂಭವ ಇರ್ತದ. ಇನ್ನೊಂದೇನು? ಸಾಲದ ನೀಡಿಕೆ. ಬಂದಂತ ಠೇವಣಿ ಹಣವನ್ನ ನಾವು ಸಾಲ ನೀಡಲು ಬಳಸಿದ್ರೆ ಮನಿ ಸಪ್ಲೈ ಪ್ರಮಾಣ ಹೆಚ್ಚಳವಾಗ್ತದ. ಅಥವಾ ಸಾಲ ನೀಡುವಂತ ಮನೋಭಾವನೆ ಕಡಿಮೆ ಆತಂತಂದ್ರ ಮನಿ ಸಪ್ಲೈ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನೊಂದ್ ಯಾವುದು? ಆರ್ ಬಿ ಐನ ಹಣಕಾಸು ನೀತಿ ಅಂತೇಳಿ. ಇಲ್ಲಿ ಆರ್ ಬಿ ಐ ಬಿಗಿ ಹಣಕಾಸಿನ ನೀತಿಯನ್ನ ಅನುಸರಿಸಿದಾಗ ಅಥವಾ ಕಠಿಣವಾದಂತ ಹಣಕಾಸು ನೀತಿಯನ್ನ ಅನುಸರಿಸಿದಾಗ ಹಣದ ಗುಣಕ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಓಕೆನಾ? ಅಂದ್ರೆ ಬಡ್ಡಿ ದರ ಹೆಚ್ಚಿಗೆ ಆಗ್ಬೋದು, ಮತ್ತೊಂದಾಗ್ಬೋದು. ಅಥವಾ ನಿಯಂತ್ರಣವನ್ನ ಮಾಡಲು ಕಠಿಣ ಅಥವಾ ಬಿಗಿ ಆದಂತ ಹಣಕಾಸು ನೀತಿಯನ್ನ ಅಪ್ಲೈ ಮಾಡಿದ್ರೆ ಈ ಮನಿ ಪ್ರ ಹಣದ ಗುಣಕ ಪ್ರಮಾಣ ಕಡಿಮೆ ಆಗುವಂತ ಸಂಭವ ಇರ್ತದ. ಇಷ್ಟು ಹಣದ ಗುಣಕದ ಮೇಲೆ ಪರಿಣಾಮ ಬೀರುವಂತ ಪ್ರಮುಖ ಅಂಶಗಳು ಆಗಿವೆ. ಇನ್ನು ಹಣದ ಗುಣಕದ ಪ್ರಾಮುಖ್ಯತೆ ಏನಂತಂದ್ರ ಇದು ಆರ್ಥಿಕ ವ್ಯವಸ್ಥೆಯಲ್ಲಿ ಹಣದ ಹರಿವನ್ನ ತಿಳಿಸುತ್ತದೆ. ಆರ್ಥಿಕತೆ ಒಳಗ ಆ ಮನಿ ಸಪ್ಲೈ ಪ್ರಮಾಣ ಎಷ್ಟಿದೆ ಎಂಬುದನ್ನ ತಿಳಿಸುವಂತ ಕೆಲಸವನ್ನ ಮಾಡ್ತದ. ಇನ್ನೊಂದು, ಬ್ಯಾಂಕುಗಳ ಸಾಲ ವಿತರಣಾ ಸಾಮರ್ಥ್ಯವನ್ನ ಸೂಚಿಸುತ್ತದೆ. ಅಂದ್ರ ಬ್ಯಾಂಕುಗಳು ಎಷ್ಟು ಪ್ರಮಾಣದಲ್ಲಿ ಸಾಲವನ್ನ ನೀಡಬಹುದು, ಅದರ ಸಾಮರ್ಥ್ಯ ಎಷ್ಟು ಎಂಬುದನ್ನ ತಿಳಿಸುವಂತ ಕೆಲಸವನ್ನ ಮಾಡ್ತದ. ಇನ್ನೊಂದು ಯಾವುದು? ಆರ್ ಬಿ ಐ ಹಣದ ನೀತಿಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಏನು ಆರ್ ಬಿ ಐನ ಮಾನಿಟರಿ ಪಾಲಿಸಿ ಇದೆಯಲ್ಲ, ಹಣಕಾಸು ನೀತಿ ಇದೆಯಲ್ಲ, ಆ ಹಣಕಾಸು ನೀತಿಯಲ್ಲಿ ಈ ಹಣದ ಗುಣಕವು ಪ್ರಮುಖವಾದ ಪಾತ್ರವನ್ನ ವಹಿಸ್ತದ. ಇಷ್ಟು ಹಣದ ಗುಣಕದ ಪ್ರಾಮುಖ್ಯತೆಗಳು ಆಗಿವೆ.
ಇಷ್ಟು ಹಣದ ಗುಣಕ ಎಂದರೇನು, ಹಣದ ಗುಣಕವನ್ನ ಯಾವ ರೂಪದಲ್ಲಿ ಕಂಡುಹಿಡಿಯಲಾಗ್ತದೆ, ಈ ಹಣದ ಗುಣಕವು ಯಾವ ರೀತಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ, ಆಮೇಲೆ ಹಣದ ಗುಣಕದ ಮೇಲೆ ಪರಿಣಾಮ ಬೀರುವಂತಹ ಅಂಶಗಳ್ಯಾವು ಮತ್ತು ಹಣದ ಗುಣಕದ ಪ್ರಾಮುಖ್ಯತೆ ಏನು ಎಂಬುದನ್ನ ಈ ಒಂದು ಅವಧಿಯಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡಲಾಗಿದೆ. ಇಷ್ಟು ಹಣದ ಗುಣಕದ ಬಗ್ಗೆ ಮಾಹಿತಿ. ಇನ್ನ ಇಲ್ಲಿಗೆ ಇವತ್ತಿನ ತರಗತಿಯನ್ನ ಮುಗಿಸುತ್ತಾ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಆದಷ್ಟು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡುವುದರ ಮೂಲಕ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾನೆ. ನೀವೆಷ್ಟೆಷ್ಟು ಸಪೋರ್ಟ್ ಮಾಡ್ತೀರಲ್ಲ ಅಷ್ಟು ನಿಮಗ ಅರ್ಥಶಾಸ್ತ್ರಕ್ಕೆ ವಿಷಯಕ್ಕೆ ಬೇಕಾದಂತ ಬೇಕಾದ ವಿಷಯಗಳನ್ನ ನೀವು ಆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿದ್ರೆ ನಿಮಗ ವಿತಿನ್ ಒನ್ ಡೇ ಅಥವಾ ಟೂ ಡೇ ಒಳಗ ಆ ವಿಡಿಯೋವನ್ನ ಅಪ್ಲೋಡ್ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಓಕೆನಾ? Thank you, ನಮಸ್ಕಾರ.